Audio Jungle. Audio Jungle.
ಸುತ್ತಿರುವ ಐಸಿಸಿ ಅಧ್ಯಕ್ಷರಿಗೆ ಧಿಕ್ಕಾರ ಧಿಕ್ಕಾರ.
ಹೋಗ್ಬಿಡ್ತೀವಿ, ನಿಂದ್ರಂಗಿಲ್ಲ ನಾವು. ಬಾ ಅಂತ ಬಾ ಇಲ್ಲ ಬಾ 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 ಹೇಳ್ಯಾರ ಸರ್, ಅವ್ರೇ ಮಾತಾಡ್ರಿ ಆಗಲ್ಲ ಅಂತ ಹೇಳ್ಯಾರ ಅವರು.
ಈಗ ಅವ್ರಿಗೇನೆ ಆಗಲ್ಲ ತಿಳಿದ್ರಿ ಅವರು.
ಮತ್ತೆ ಏನು ಹೇಳಿ, ನಮ್ ಒಂದು ಮನವಿ ತಗೊಂಡು ಹೋಗಕ್ಕೆ ಸೌಜನ್ಯತೆ ಇಲ್ಲ ಅಂದ್ರೆ ಎದಕ್ ಬೇಕ್ರಿ ಸರ್?
ಈಗ ಮೀಟಿಂಗ್ ಮುಗಿತಾನ ಬರೋ ನಾಲ್ಕು ತಾಸು ಆಕೈತೆ, ಬರೀ ಇಲ್ಲೇ ನಿಂತಿದ್ದೇವೆ ನೋಡ್ತಾರ. ಕೈ ಮಾಡಿ ನಾನು ಕೈ ಮಾಡಿದ್ರೆ ಹಂಗೆ ಒಳಗೆ ಹೋಗ್ತಾರ. ನಮ್ಮ ಇವ್ರಿ ಎಷ್ಟರ ಮಟ್ಟಿಗೆ ರೈತರ ಪರ ಕಳ್ಕ್ಯಾರ ಹೋಗ್ತಾರೆ, ಹೋರಾಟಗಾರ ಪರ ಕಳ್ಕೊರಬೇಕು. ಅಲ್ಲ, ಒಂದು ನಿಮಿಷ ಸಹಿತ ಆಗಂಗಿಲ್ಲ. ನಾವೇನೋ ನಾಲ್ಕು ತಾಸು ಕನಿಷ್ಠ ಮನೆ ಒಳಗೆ ನಮ್ದು ಏನು ಬೇಡಿಕೆ ಅದ ಅದ್ರ ಬಗ್ಗೆ ನಾವು ಪ್ರಸ್ತಾಪನೆ ಮಾಡ್ತೇವೆ ಅಷ್ಟೇ. ನಿತ್ಯ ಮಾತಾಡುವಂಥ ಸೋಜಲ್ ಅಂದ್ರೆ ಒಳಗೆ ಹೋಗಿರಿ ಏನು ಕಮಾಯಿ ಕಮಾಯಿ ಮಾಡ್ತಾರೆ ಬೇಕಲ್ರಿ.
ಒಂದ್ ಮನವಿ ಕೊಡೋಣ ಹೋಗಿ, ನಾವೇನ್ ನಿಂದ್ರ ನಮ್ ಡಿಸ್ಟರ್ಬೆನ್ಸ್ ಮಾಡೋದು ಅವಶ್ಯಕತೆ ಇಲ್ಲ ಸರ್, ಬೇಕಾಗಿಲ್ಲ.
ಎರಡು ಮಿನಿಟ್ ತೊಗೊಂಡು ಹೋಗ್ತಾರೆ. ನಾವು ಹೇಳಲ್ಲ, ನಮಗೇನು ಅವಶ್ಯಕತೆ ಹೇಳ್ರಿ? ನನಗೆ ನಿದ್ದಿಲ್ಲ ಬೆಳತನ ಆದ್ರೂ
ಬಾ ಅಂತ ಹೇಳಿ ಕರಿ ಸರ್. ಸರ್ ಕರೆದು ಬಿಡ್ರಿ, ಬೇಡ ಸರ್. ನಾವು ಆಗಲೇ ಹೇಳಿವಿ ಸರ್ ನಿಮ್ಗೆ, ನಾವು ಇಲ್ಲಿ ಕೇಳ್ರಿ, ನಾವು ನಿಮ್ಗೆ ಮರ್ಯಾದೆ ಕೊಟ್ಟು ನಾವು ಕರೆಕ್ಟಾಗಿ ಹೇಳಿವಿಲ್ಲ ಸರ್. ಬೇಡ ಸರ್, ಕರ್ಸಿ ಬಿಡ್ರಿ ಸರ್. ಸರ್ ಬೇಡ ಬೇಡ ಪ್ಲೀಸ್. ಬಾ ಅಂತ ಹೇಳಿ ಕರ್ಕೊಂಡ್ ಬಾ ಸರ್.
ಇಲ್ಲ ಸರ್, ಇಲ್ಲೇ ಬರ್ರಿ ಸರ್, ಇಲ್ಲೇ ಬರೋ ಸರ್, ಇಲ್ಲೇ ಬರ್ರಿ ಸರ್, ಇಲ್ಲೇ ಬರ್ರಿ ಸರ್, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ ಸರ್, ಇಲ್ಲೇ ಬರ್ರಿ ಸರ್.
ನಾವು ಎಲ್ಲಿ ಬರಲ್ಲ ಸರ್, ಇಲ್ಲೇ ಬರ್ಬೇಕು ಅವ್ರು. ನಾವು ಬರಲ್ಲ ಸರ್, ಇಲ್ಲೇ ಬರ್ಬೇಕು ಅವ್ರು, ಇಲ್ಲೇ ಬರ್ಲಿ ಹೇಳ್ರಿ. ನಾವಂತೂ ಹೋಗಲ್ಲ ಸರ್, ಪ್ಲೀಸ್. ಅವ್ರು ಬರ್ಲಿ ಹೇಳ್ರಿ, ಬಾ ಅಂತ ಹೇಳಿ ಕರ್ಕೊಂಡ್ ಬಾ. ಅಲ್ಲ ಅಲ್ಲ, ಇಲ್ಲೇ ಬರ್ಬೇಕು ಸರ್, ನಾವು ಎಲ್ಲಿ ಬರಂಗಿಲ್ಲ. ಈಗ ನಾವು ಮೊದಲು ನಿಮ್ಗೆ ಹೇಳಿವಿ ಸರ, ಹೋರಾಟಗಾರರಿಗೆ ಒಳಗ್ ಬಿಡ್ರಿ ಮುಖಂಡರಿಗೆ ಅಂತ ಹೇಳಿ, ಮತ್ತೆ ಮಾಡ್ಲಿಲ್ಲ ಅಂದ್ರೆ ಕರೀರಿ,
ಸರ, ನಾವು ಧರಣಿ ಕುಂದ್ರಕ್ಕಿಂತ ಮುಂಚೆ ಏನಿತ್ತರ ಮಾತಾಡ್ತೀವಿ. ಧರಣಿ ಕುಂತ ನಾವು ಹೇಳಂಗಿಲ್ಲ, ದಯಮಾಡಿ ನಮ್ಮನ್ನ ಎತ್ತೆ ಯಾ ನಮ್ಮನ್ನ ಏತ್ ಒಯ್ತಾರ ಅಲ್ಲಿ ಕಂಟೆ ಹೋಗ್ಬೇಡ, ಸುಮ್ ಕಿರಿಕಿರಿ ಬೇಡ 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 ಬೇಡ.
ಆಟ ಮಾಡ್ರಿ ಕಡಿ ಸರ್.
ನಾವು ಹೇಳಂಗಿಲ್ಲ ಸರ್, ದಯಮಾಡಿ ಕೈ ಮುಗಿತೇವೆ, ದಯಮಾಡಿ ಕೈ ಮುಗಿತೇವೆ, ಮಾಡ್ಬೇಡ್ರಿ.
ಬಿಡ್ರಿ ಕೈ ಹೇಳಂಗಿಲ್ಲ. ದಯವಿಟ್ಟು ಅವ್ರು ಬರ್ಬೇಕು. ಈಗ ಬಂದು ಮನವಿ ತೊಗೊಂಡ್ರೆ ಹೇಳ್ತಿಲ್ಲ, ಹೇಳಂಗಿಲ್ಲ ಸರ್.
ಈಗ ನಮಗ ನಮಗ್ ಗೌರವ ನೋಡ್ರಿ, ಹೋರಾಟಗಾರರಿಗೆ ಗೌರವ ಇಲ್ಲ, ಐ ಸಿ ಸಿ ಅಲ್ಲಿ ಗೌರವ ಕೊಡಲ್ರಿ ಅವರು.
ಹಾ
ಇಲ್ಲಿ ಇಲ್ಲೇ ಹೋಗ್ಯಾರ ನಿಂತ ಕಿಸ ಮಾತಾಡ್ಬೇಕೈತ್ರಿ.
ಅಲ್ರಿ ಸರ್, ಏನ್ ಮೀಟಿಂಗ್ ಅಂತ ನೋಡ್ತಾರೆ ಇವ್ರೇ ಅದಲ್ರಿ, ಇವ್ರ ಕೈಗೆ ಅದಲ್ರಿ.
ಯಾವ ಮೀಟಿಂಗ್ ಏನ್ ಮಾಡ್ತಾರ್ರಿ ಇವ್ರು?
ಏನ್ ವಿಡಿಯೋ ಕಾಲ್ ಅದ ಏನ್ ಹಿಂಗ್ಯಾಕ್ ಮಾಡ್ತೀರಿ?
ಮೀಟಿಂಗ್ ಮೀಟಿಂಗ್ ಏನ್ ಮಾಡ್ತಾರ್ರಿ ಇವ್ರು?
ಬಾ ಅಂತ ಹೇಳ್ರಿ ಸರ್, ಐದು ನಿಮಿಷ ಒಂದ್ ಮನವಿ ತಗೊಂಡ್ ಹೋಗ್ಬಿಡ ಸರ್.
ಒಂದ್ ನಿಮಿಷ ಈಗ ರೀ,
ಈಗ ಬಾ ಅಂತ ಹೇಳ್ರಿ ಸರ್, ಮೊದಲೇ ಹೇಳಿವಿ ನಾವು, ಅಡ್ವಾನ್ಸ್ ಹೇಳಿವಿ, ಬಾ.
ಪ್ರತಿ ಸಾಲಿನೂ ಪ್ರತಿ ಸಾರಿ I C C meeting ನೋಡಿ ಹೇಳ್ಕೊತೇ ಬಂದೆ, ಮನವಿ ಕೊಟ್ಟೆ. ಮುಖಂಡರೊಬ್ರು ಇರ್ಬೇಕಲ್ಲಿ, ಆಯಾ ಸಂಘಟನೆ ಮುಖಂಡರೊಬ್ರು ಇದ್ರೆ ಯಾವ ತರ ನೀರು ಬಿಡ್ಬೇಕು, ಎಷ್ಟು ಪ್ರಮಾಣ ಬಿಡ್ಬೇಕು, ಎಲ್ಲಿ ಅವಧಿವರೆಗೆ ಬಿಡ್ಬೇಕು ಅನ್ನೋದು ಅವ್ರು ನಾವು ಹೇಳ್ತೇವೆ. ತಿಳಿದ ಸಹಿತ ಒಂದು ಮನವಿ ಕಿಮ್ಮತ್ತಿಲ್ಲ, ಬಂದ್ರು ಸಹಿತ ನೀರು ಹಂಗೆ ಹೋಗ್ತಾರ ಅಂದಾಗ ಏನದ ಅರ್ಥತ್ರಿ? ಏ ಬರ್ಲಿ ಅವ್ರು ಬರ್ಲಿ, ಇಲ್ಲೇ ಕುಂತ ಏನ್ ಸಮಸ್ಯೆ ಅದ್ರಿ ಇಲ್ಲಿ? ನಿಮ್ ಗಾಡಿ ಹೋಲಕ್ ಬಿಡ್ತೀವಿ, ಆದ್ರೆ ಆದ್ರೆ ನಾವು ತಕರಾರು ಮಾಡಂಗಿಲ್ಲ ಅವ್ರು. ನಿಮ್ ಗಾಡಿ ಅಂತ ತಡೆಯಂಗಿಲ್ಲ, ಗಾಡಿ ಹೋಗ್ಲಕ್ ಆದ್ರೆ. ರೈತ ಮುಖಂಡರ ಹೊರಗಿಟ್ಟು ನೀರಾವರಿ ಸಲಹಾ ಸಮಿತಿ ಸಭೆ ನಡೆಸುತ್ತಿರುವ ಐಸಿಸಿ ಅಧ್ಯಕ್ಷರಿಗೆ ಸರ್ಕಾರ ಅಂದ್ರೆ ನೀವೇ ರೀ, ಸರ್ಕಾರದ ಮತ್ತೆ ಯಾವ್ದು ಬೇರೆ ಅಲ್ಲ, ನೀವೇ ಸರ್, ಸರ್ಕಾರ ಅಂದ್ರೆ ನೀವೇ, ಮತ್ತೆ ಯಾರು?
ನಾನು ಅಲ್ಲಿ ಅಲ್ಲಿದಿಂದ ಆರ್ಡರ್ ನಾನೇ ಇರ್ತೀನಿ. ಆರ್ಡರ್ ಮಾಡಬೇಕಂತ ಅದು ಪ್ರೊಸೀಜರ್ ಐತೆ. ಅಲ್ಲಿ ಮಂತ್ರಿ ಇರ್ತಾರೆ, ಇದಿರ್ತಾರೆ, ಅಲ್ಲಿಂದ ಆರ್ಡರ್ ಆಗಬೇಕು.
ಸುಮಾರು ಐದಾರು ವರ್ಷದಿಂದ ನಾವು ಹೇಳತ್ತಿದೇವು ನಾವು ಒಟ್ಟ.
ತಾವು ಏನು ತಾವು ಏನು ಗಮನಿಸಿರಿ, ಅದನ್ನ ಸರ್ಕಾರ ಗಮನಕ್ಕೆ ತಂದು ಒಂದೇ ಒಂದು
ಹ್ಞೂ ಸರ್, ಯಾಕಂತಂದ್ರೆ ನೋಡ್ರಿ, ಯಾವ ಯಾವ ಬೆಳೆಗಳು ನೋಡಿ ಸರ್ ಹೇಳಿ.
I C C meeting I C C ಕಾನೂನು ಕೃಷ್ಣಾಕ್ ಮಾತ್ರ ಇಲ್ಲ, ಸಿಗುತ್ತೆ ಮತ್ತು ತುಂಗಭದ್ರಾ ಸಿಗುತ್ತೆ. ಸೊ ಈ I C ಸಿಯಲ್ಲಿ ಯಾರ್ಯಾರು ಇರಬೇಕು ಇರಬಾರ್ದು ಅಂತ ಇಡೀ ಸ್ಟೇಟ್ಗೆ ಅನ್ವಯಿಸುತ್ತೆ, ನಮ್ಗೆ ಮಾತ್ರ ಅನ್ವಯಿಸಲ್ಲ. ಸೊ ಅದರಿಂದಾಗಿ ಆ ಸ್ಟೇಟ್ಗೆ ಅನ್ವಯಿಸಿದ ವಿಧಿವಿಧಾನ ಇಟ್ಟುಕೊಂಡೇ ನಾವು ಇಲ್ಲಿ ತಮ್ಮ ಇದು ಮಾಡ್ತೇವೆ.
ಸರ್, ಈಗ ನಮಗೆ ನೀರಿಂದ ಕರೆಕ್ಟಾಗಿ ಹಂಚಿಕೆ ಆಗ್ತದ ಸರ್.
ಅದರಿಂದಾಗಿ ಈಗ ರೈತ
ನಾವು ಕೇಳ್ತೀವಿ, ಪ್ರತಿ ಸರ್ತಿ ಹೋರಾಟ ಮಾಡ್ಲಕತ್ತೀವಿ. ಇಷ್ಟು ಕೆರೆ ಅದಾವ, ನೀವು ತುಂಬ್ತೀರೇನು? ಅದಕ್ಕೆ ಆದಂತ ಪ್ರತ್ಯೇಕವಾದಂತ ಬಜೆಟ್ಗಳದಾವ. ನೀವು ಯಾಕೆ ಸರ್, ನಾವು ನೀವಂಕರು ಇಲ್ಲಿ ಇರಂಗಿಲ್ಲ ಸರ್, ಎಮ್ ಡಿ ಅವರು ನೀವು ಇಲ್ಲಿ ಇರಂಗಿಲ್ಲ.
ಕೆರೆ
ಆರ್ ಬಿ ತಿಮ್ಮಾಪುರ ಸಾಹೇಬ್ರು ಬಾಗಲಕೋಟೆ ಹೋಗ್ತಾರೆ, ನಾವು ಯಾರಿಗೆ ಕೇಳ್ಬೇಕು ಸರ್ ಇಲ್ಲಿ?
ಇಲ್ಲ ಇಲ್ಲ ಎಲ್ಲರೂ
ಅವ್ರಂಕರು ಸಿ ಅವರು ಇಲ್ಲ ಸರ್, ನಿಮ್ ಕೇಳ್ರಿ, ಸಿ ಅವರು ಒಟ್ಟೆ ಯಾರಿಗೆ ನಮಗೆ ಮಾತಾಡ್ಸಲ್ಲ, ಅವ್ರು ಇರಂಗಿಲ್ಲ, ಆಫೀಸ್ನಾಗ ಇರಂಗಿಲ್ಲ.
ನೋಡಿ ರೈತರನ್ನ ತಗೋಬಾರ್ದಂತ ಕಾನೂನು ಅದನ್ರಿ. ರೈತರ ಮೀಟಿಂಗ್ ತಗೋಬಾರ್ದಂತ ಕಾನೂನು ಅದ
ಯಾವಾಗ ಕೇಳಿದ್ರು ಅವ್ರ ಏನ್ ಹೇಳ್ತಾರ, ಸೈಟಿಗೆ ಹೋಗ್ಯಾರ, ಸೈಟಿಗೆ ಹೋಗ್ಯಾರ. ಎಲ್ಲಿ ಸರ್ ಸೈಟ್ ಎಲ್ಲಿ ಅದಾವ ನಿಮ್ಮ ಅದನ್ನ ಹೇಳ್ರಿ.
ಸಿಗಂಗೂ ಇಲ್ಲ. ಯಾವಾಗ ಒಂದ್ಸಲ ನಿಮ್ಮ ಫೋನೇ ಮಾತಾಡಿದ್ರೆ ನಾನೇ ಇಲ್ಲಿ ಇಲ್ಲಿ ಧರಣಿ ಮಾಡ್ತಾ ಮಾತಾಡಿದೆ ನಿಮ್ಗೆ
ಮತ್ತೆ ನಾವ್ ಯಾರಿಗೆ ಕೇಳ್ಬೇಕು ಸರ್? ನೀರ್ ಹಂಚಿಕೆಯನ್ನು ಯಾರಿಗೆ ಕೇಳ್ಬೇಕು?
ನೋಡಿ, ನೀರ್ ಹಂಚಿಕೆ ಇಲ್ಲೇನು ತೀರ್ಮಾನ ಆಗ್ತದೆ, ನಮ್ಮ ಪ್ರಕಾರ ನೀರು ಹಂಚಿಕೆ ಆಗುತ್ತೆ.
ಅವಾಗ.
ಅದೇ ಸರ್, ಏನೇನಾಯ್ತು ಸ್ವಲ್ಪ ಹೇಳಿ ಸರ್, ನಮಗೂ ಗೊತ್ತಾಗ್ತಲ್ಲ.
ಅದರಲ್ಲಿ ನೀವೆಲ್ಲರೂ ಇದಾರ ಅಂತ ಅದನ್ನ ಕಾಪಿ ಇಲ್ಲ ಒಂದು
ಅಲ್ಲ ಹೇಳಿ ಸರ್, ಸುಮ್ಮ ರಫ್ಲಿ ಹೇಳಿ, ನಮ್ಗೇನು ಅಷ್ಟು ಬೇಕಾಗಿಲ್ಲ.
ಇಲ್ಲ, ಬೇಕಾದ್ರೆ ನಮ್ಮ ಒಂದು ಮಾಡೋಣ.
ಒಂದೊಂದು ಕಾಪಿ ಕಳ್ಸಿ
ಈಗ ಎಲ್ಲ ಮುಗಿಸ್ಬಿಟ್ಟು ಬೇಕಾದ್ರೆ ನಾಳೆನೇ ಬೇಕಾದ್ರೆ ನೆಕ್ಸ್ಟ್ ವರ್ಕಿಂಗ್ ಡೇ ಯಾವ್ದಿರುತ್ತೋ ನಮ್ಮ ಸಿ ಸಿ ಮತ್ತು ಎಸ್ ಸಿ ಇದ್ದಾರೆ, ಮಾಹಿತಿ ಕೂಡ ಕೇಳ್ತೇನೆ ನಾವು ಕಚೇರಿಯಲ್ಲಿ ಎಲ್ಲ ವಿವರವಾದ ಮಾಹಿತಿ ಕೂಡ ಕೇಳ್ತೇನೆ.
ಸರ್, ಇದ್ರ ಬಗ್ಗೆ ಏನ್ ಮಾಡಿ ಸರ್? ರೈತ ಹ್ಞೂ ಈಗ ಪ್ರತಿಯೊಂದು ರೈತ ಸಂಘಟನೆ ಮುಖಂಡರಿಗೆ ಸಭೆ ಒಳಗೆ ಇರ್ಬೇಕು.
ಹೇಳಿದ್ದೀನಿ.
ಯಾಕೆ ಯಾಕೆ ನಾವು ಇರ್ಬೇಕಂತಂದ್ರೆ ನೋಡ್ರಿ, ಇಲ್ಲ ಸರ್, ಒಂದು ಒಂದು ನಿಮಿಷ.
ಇಲ್ಲ, that is
ಕಾನೂನು ಇರೋದೇ ಕಾನೂನು ಇರೋದೇ ನಮ್ಮ ಸಲುವಾಗಿ, ಕಾನೂನು ಪ್ರತ್ಯೇಕ ಅನ್ನೋದಿಲ್ಲ.
ಚೇಂಜ್ ಮಾಡ್ರಿ ಅದನ್ನ, ಇರ್ಲಿಲ್ಲ ಅಂದ್ರೆ ಚೇಂಜ್ ಮಾಡ್ರಿ
ನಾವೇಂತೀರಿ, ಯಾವ್ಯಾವ ಬೆಳೆ ಬೆಳೆ ಯಾವ್ಯಾವ ಬೆಳೆ ಬೆಳೆಗೆ ಎಷ್ಟೆಷ್ಟು ನೀರು ಎಷ್ಟು ಕಾಲಾವಧಿವರೆಗೆ ನೀರು ಕೊಡ್ಬೇಕಂತಕ್ಕದ್ದು
ಅದಕ್ಕೆ ಅದಕ್ಕೆ ನಾನು ಸರ್ಕಾರ ಗಮನಕ್ಕೆ ತಂದ ಇದನ್ನ ಸೇರ್ಪಡೆ ಮಾಡೋದು ಪ್ರಯತ್ನ.
ಸರ್. ಲಾಸ್ಟ್ ಟೈಮ್ ಇದೇ ಆಯ್ತು ಸರ್, ಕದ್ದೆ ಆಯ್ತು.
ಸರ್.
ಸ್ವಲ್ಪ ದಯವಿಟ್ಟು ಅದನ್ನ ಮಾಡ್ಕೋರಿ, ಅದನ್ನ ಹೇಳೋದು.
ಹೇಳಿ ಬಿಡಿ ಸರ್.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.